ನಮಸ್ಕಾರ ವೀಕ್ಷಕರೇ. ವಿಜಯಪುರ ಕರ್ನಾಟಕದ ಐತಿಹಾಸಿಕ ರಾಜಧಾನಿ, ಅದೇ ರೀತಿ ಸಾಂಸ್ಕೃತಿಕ ನೆಲೆ ಕೂಡ ಹೌದು. ಸಂಸ್ಕೃತಿಯ ಭಾಗವಾದ ಸಂಗೀತಕ್ಕೆ ವಿಶೇಷ ಆದ್ಯತೆಯನ್ನು ನೀಡಿ ಸಂಗೀತಕ್ಕಾಗಿಯೇ ಒಂದು ಪ್ರತ್ಯೇಕ ಊರನ್ನು ನಿರ್ಮಿಸಿ ಸಂಗೀತ ಮಹಲನ್ನು ನಿರ್ಮಿಸಿದಂತಹ ದೊರೆ ಎರಡನೇ ಇಬ್ರಾಹಿಂ. ಕ್ರಿಸ್ತಶಕ 1580ರಿಂದ 1626ರವರೆಗೆ 46 ವರ್ಷಗಳ ಕಾಲ ಆಳ್ವಿಕೆ ಮಾಡಿದಂತಹ ಎರಡನೇ ಇಬ್ರಾಹಿಂ ಒಬ್ಬ ನಾದಬ್ರಹ್ಮ ಅಂತ ಕರೆಸ್ಕೊಂಡಂಥ ಸಂಗೀತಗಾರ. ಕಿತಾಬೆ ನವರಸ್ ಅನ್ನೋ ಸಂಗೀತ ಪ್ರಧಾನವಾದ ಕೃತಿಯನ್ನು ರಚಿಸ್ತಾರೆ. ನವರಸ್ ಕನ್ನಡ, ನವರೋಜ್ ಅನ್ನುವಂತಹ ಒಂದು ಸಂಗೀತದ ರಾಗಗಳನ್ನು ಹುಟ್ಟಿ ಹಾಕಿ ವಿಜಯಪುರದಿಂದ ಪಶ್ಚಿಮಕ್ಕೆ 5 ಕಿಲೋಮೀಟರ್ ದೂರದಲ್ಲಿ ಒಂದು ಹೊಸ ರಾಜಧಾನಿಯನ್ನೇ ಸೃಷ್ಟಿಸಿ ಅದಕ್ಕೆ ನವರಸಪುರ ಅಂತ ಹೆಸರಿಟ್ಟು ರಾಜಧಾನಿಯನ್ನೇ ಅಲ್ಲಿಗೆ ಬದಲಾವಣೆ ಮಾಡಬೇಕನ್ನೋ ನಿರ್ಧಾರಕ್ಕೆ ಬಂದವನು ಎರಡನೇ ಇಬ್ರಾಹಿಂ. ಆಸ್ಥಾನದಲ್ಲಿ 300ಕ್ಕಿಂತ ಹೆಚ್ಚು ಜನ ಸಂಗೀತ ಕಲಾವಿದರಿದ್ದು ಅವರನ್ನು ಹುಜುರಿಯ, ದರ್ಬಾರಿಯ, ಶಹರಿಯ ಅಂತ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಗ್ರೇಡ್ಗಳನ್ನು ನಿರ್ಧರಿಸಿದ್ದ. ಅವರು ಸಂಗೀತಕ್ಕೆ ರಿಹರ್ಸಲ್ ಮಾಡಲಿಕ್ಕಾಗಿ ಮಹಿಳೆಯರಿಗೆ ಪ್ರತ್ಯೇಕ ನಾರಿ ಮಹಲ್ ಮತ್ತು ಪುರುಷರಿಗೆ ಒಂದು ಭವ್ಯವಾದಂಥ ಸಂಗೀತ ಮಹಲನ್ನು ನಿರ್ಮಿಸಿದ್ದ. ಪ್ರತಿ ತಿಂಗಳ ಮೊದಲ ಗುರುವಾರವನ್ನು ಸಂಗೀತವನ್ನೇ ಕೇಳಲಿಕ್ಕೆ ಅಂತ ತಿಳ್ಕೊಂಡು ಈದೇ ನವರಸ ಹಬ್ಬ ಆಚರಿಸಲಿಕ್ಕೆ ರಜೆ ಘೋಷಿಸಿದ ಜಗತ್ತಿನ ಮೊದಲ ದೊರೆ ಎರಡನೇ ಇಬ್ರಾಹಿಂ. ಇಂತಹ ಮಹಾನ್ ವ್ಯಕ್ತಿ ನೆನಪಿಗಾಗಿ ಕರ್ನಾಟಕ ಸರ್ಕಾರ, ವಿಶೇಷವಾಗಿ ವಿಜಯಪುರ ಜಿಲ್ಲೆ 1989-90ರಲ್ಲಿ ನವರಸಪುರ ಉತ್ಸವವನ್ನು ಪ್ರಾರಂಭಿಸಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಬರ ಮತ್ತು ಇತ್ತೀಚಿನ ಬೇರೆ ಬೇರೆ ನೆಪಗಳನ್ನು ಮಾಡಿಕೊಂಡು ನವರಸಪುರ ಉತ್ಸವವನ್ನು ನಿಲ್ಲಿಸಿದೆ. ಅದನ್ನು ಖಂಡಿತವಾಗಿ ಪ್ರಾರಂಭ ಮಾಡಬೇಕು. ಜಿಲ್ಲೆಯ ಜನಕ್ಕೆ ಸಂಗೀತದ ರಸದೌತಣ ಕೊಡಬೇಕು ಅಂತ ಈ ಮುಖಾಂತರ ನಾನು ವಿನಂತಿಸಿಕೋತೇನೆ. ಬನ್ನಿ, ಸಂಗೀತ ಮಹಲದ ಮಹತ್ವವನ್ನು ತಿಳಿದುಕೊಳ್ಳೋಣ, ನೋಡೋಣ. ಆತ್ಮೀಯ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಸ್ವಾಗತ. ಇವತ್ತು ನಾವು ವಿಜಯಪುರದ ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿಗೆ ಹೋಗುವ ಹೊತ್ನ್ಯಾಗ ತೊರವೆ ಹತ್ತಿರ ಇರುವ ಸಂಗೀತ ಮಹಲದಲ್ಲಿ ನಾವಿದ್ದೇವೆ. ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಕಾಲದಲ್ಲಿ ನಿರ್ಮಿಸಿದಂತಹ ಇದು ಕ್ರಿಸ್ತಶಕ 1600ರಲ್ಲಿ ಸಂಗೀತಕ್ಕಾಗಿಯೇ ನಿರ್ಮಿಸಿದಂತಹ ಒಂದು ಕಟ್ಟಡ ಸಂಗೀತ ಮಹಲ್. ನವರಸಪುರ ಅನ್ನುವಂಥ ಒಂದು ಹೊಸ ಊರನ್ನು ಹುಟ್ಟುಹಾಕಿ ಸಂಗೀತಕ್ಕಾಗಿಯೇ ನಿರ್ಮಿಸಿದ ಒಂದು ಕಟ್ಟಡ ಈ ಸಂಗೀತ ಮಹಲ್. ಈಗ ನಾವು ನೋಡ್ತಿರುವಂತಹ ವೇದಿಕೆ ಮೇಲೆ ಸಂಗೀತ ಕಾರ್ಯಕ್ರಮ ನಡೀತಾ ಇದ್ದು, ಇಲ್ಲಿ ಅರಸರು, ಸೈನಿಕರು, ರಕ್ಷಣಾ ಜನ ಇದ್ದು, ನಂತರ ಇಲ್ಲಿ ಪುಷ್ಕರಣಿ ಇದೆ, ತಂಪಾದ ವಾತಾವರಣ ಮತ್ತು ಕೈಕಾಲು ತಗೊಳ್ಳೋಕ್ಕೆ. ಸುತ್ತಲೂ 9 ದ್ವಾರ ಇರುವಂತಹ ಕೋಟೆ. ಪ್ರಸ್ತುತ ಬ್ರಿಟಿಷರ ಕಾಲದಲ್ಲೇ ಅವುಗಳನ್ನು ಬಂದ್ ಮಾಡಲಾಗಿದೆ. ಸುಮಾರು 10,000ರಷ್ಟು ಜನ ಕೂತು ಸಂಗೀತ ಕೇಳುವಂತಹ ಒಂದು ಅವಕಾಶ ಇಲ್ಲಿತ್ತು. ಎರ್ಣ ಇಬ್ರಾಹಿಂನನ್ನು ನಾವು ನಾದಬ್ರಹ್ಮ ಅಂತ ಕರಿತೇವೆ. ಸಂಗೀತಕ್ಕಾಗಿ ಆತ 300 ಜನ ಆಸ್ಥಾನದಲ್ಲಿ ಸಂಗೀತ ಕಲಾವಿದರಿದ್ದರು ಅಂತನ್ನೋದು. ಜೊತೆಗೆ ಶಹರಿಯ, ಹುಜೂರಿಯ, ದರ್ಬಾರಿಯ ಅನ್ನುವಂಥ ಈ ಗ್ರೇಡ್ ಕಲಾವಿದರು ಸಂಗೀತಕ್ಕಾಗಿ ಅಲ್ಲಿ ಇದ್ದರು ಅನ್ನೋದು, ಕಿತಾಬೆ ನವರಸ್ ಅನ್ನುವಂಥ ಕೃತಿಯನ್ನು ಕೂಡ ಆತ ರಚಿಸ್ತಾನೆ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಈಗ ನೋಡ್ತಿರೋಂಥ ಕಂಬ ಸಪೋರ್ಟಿವ್ ಕಂಬ, ಇದನ್ನು ಬ್ರಿಟಿಷರ ಕಾಲದಲ್ಲಿ ನಿಲ್ಲಿಸಿರುವಂಥದ್ದು. ಹಾಗೆಯೇ ಇದನ್ನು 1625ರ ಸಂದರ್ಭದಲ್ಲಿ ಮಲಿಕ್ ಅಂಬರ್ ಅನ್ನೋನು ಇದನ್ನು ನಾಶ ಮಾಡ್ತಾನೆ ಅನ್ನೋದು ಇತಿಹಾಸ ಪುಟಗಳಿಂದ ನಮ್ಗೆ ಗೊತ್ತಾಗ್ತದೆ. ಸಂಗೀತ ಕೇಳಲೇ ಎಂದೇ ಕಟ್ಟಿಸಿದಂತಹ ಏಕೈಕ ಕಟ್ಟಡ ಇದು ಸಂಗೀತ ಮಹಲ್.